SI sir ಒಳಗೆ ಬರ್ಲಿ ತಡ್ರಿ, ಬಂದ ತಕ್ಷಣ ಬಿಡ್ರಿ.
ಇಲ್ರಿ, ಇನ್ನ 54ಕ್ಕೆ ಆದ್ರಿ ಅದು.
ಆಗ್ಯದ ಆಗ್ಯದ.
ಅಲ್ಲಿದೆ ಮೇನ್ ಇದು.
ಮೊನ್ನೆ ಮಾಡಿದ್ರಂತ ಬಂದಿತ್ತು.
ಹ್ಞೂ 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 ಹೌದು, ಮೊನ್ನೆ ಮಾಡ್ಯಾರ. ನಮ್ಮದು ಮತ್ತಿದು ಎರಡು ಮೊನ್ನೆ ಮಾಡ್ಯಾರ.
ಬಂದಿದ್ದು ರೀ ಇಷ್ಟು ದಿನ ಈಗ ಆಗ್ಯಾವ.
ಹ್ಞೂ.
ಎಲ್ಲ ಕ್ಯಾಮ್ರಾ ಎಲ್ಲ ತಿರುಗಿ ಹೋಗಿ.
ಹ್ಞೂ, ಸ್ವಲ್ಪ ಫಾರ್ವರ್ಡ್ ಮಾಡ್ತೀರಾ?
ಅದೇ ಸ್ವಲ್ಪ ಫಾರ್ವರ್ಡ್ ಆಗ್ಬೇಕು.
ಯಾಕೆ ಸರ್ ಬಂದ್ರಿ? ಇಲ್ಲಿ ಹಾಕಕತ್ತನ.
ಈಗ ಸ್ಟಾಪ್ ಮಾಡಿ, ಈಗ ಅವ್ರು ಹೊರಗೆ ಬರೋಣ ಚಾಲು ಮಾಡ್ತಾರೆ. 53 ಆದ್ರೆ 54 ನಿಮಿಷಕ್ಕೆ ಬಂದಾರ ನೋಡ್ರಿ ಒಳಗೆ.
ಆಯ್ತು, ಇದ್ರೆ ಇರಲಿ ಬಿಡ್ರಿ. ಎಕ್ಸ್ಟ್ರಾ ಸ್ವಲ್ಪ ಸ್ವಲ್ಪ ಮಾತಾಡ್ಬಿಡ್ರಿ, ಸ್ವಲ್ಪ ಸೀದಾ ಮಾತಾಡಿ ಮಾತಾಡಿ.
ನಿಂದ್ರ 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 ತೋತ್.
ಇದು ಹಾಗೆ ಸೇವ್ ತೊಗೋಬೇಕು ನೋಡಿ.
ಇಲ್ಲ ಇಲ್ಲ, ಹೀಗೆ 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 ಹೊಡಿತಾರೆ ನಿಂದ್ರ.
ಫೋನ್ನಾಗ ಇದು ಮಾಡ್ಬೇಕು.
ಅರೆ.
ಇನ್ನೂ SI ಬಂದಿಲ್ಲ.
ಶಾಣವ್ರ, ಇನ್ನೂ ನಾವು ಪಿಕ್ಚರ್ ನೋಡಿಲ್ರಿ. ಸುದ್ದಿ
ಸುದ್ದಿ ಮೂಲ, ಸುದ್ದಿ ಮೂಲ ಅಣ್ಣ.
ವಿಡಿಯೋ.
ವಿಡಿಯೋ ನೋಡಂತಾರೆ ಬರ್ರಿ.
ಇದು ತಗೊಳ್ಳಿ, ಇದ್ರಾಗ ಮಾಡಿ ಈಗ. ಇದು ಒಂದು ಸಾಕು, ಅಷ್ಟು ಮುಂದೆ ಏನು ಮಾಡೋದು?
ಜರ ನಿಮ್ದು.
ಹಾಂ, ಇರ್ಲಿ ಬಿಡು.
ಇದು ಡಿಶು ಬಿಡು. ಅಷ್ಟೇ. ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಹೊಡೆದಿಲ್ಲ, ಇಲ್ಲಿ ಹೊಡೆದಿಲ್ಲ, ಇಲ್ಲಿಲ್ಲ.
ಏ, ಇಲ್ಲೇ ಒಳಗೆ ಹೊಡಿತಾರೆ ಸರ್.
ಇಲ್ಲ, ಹೊಡೆದಿಲ್ಲ, ಹೊಡೆದಿಲ್ಲ.
ಒಳಗೆ.
ಇಷ್ಟು ಇಷ್ಟು ಸಾಕು.
ಇಷ್ಟು ಸಾಕ್ರಿ.
ಹಾಂ ಹಾಂ ಹಾಂ, ಇಷ್ಟೇ ಈಗ.
ಅಲ್ಲ, ಇಷ್ಟ ಹೊರಗೆ ಬಂದು ಹೊಡೆದಾರ ನೋಡ್ರಿ ಅಷ್ಟೇ.
ಈ ಗಲ್ಲಿದ ಆದಲ್ರಿ, ನಿಂದ್ರಿ ಅದಂತ.
ಈಗ ಅಲ್ಲಿ ಈ ಟೀಚರ್
ಇಷ್ಟು ಏ ಬೇಕಾದಂಗ ನೋಡ್ರಿ, ರೂಮ್ನಾಗ ಬಂದು ಜೊಗ್ಯಾಡ್ಯಾರ ಅಲ್ಲ ನೋಡ್ರಿ, ಹಾಗೆ ಹೊರಗೆ ಬಂದು ಹೊಡೆದ್ರು.
ಏ, ಬರ್ರಿ ನೀವು, ಬರ್ರಿ ಯಾರು.
ನೂರಿ ನೂರಿ ಹಿಂದೆ ಹೋಗ್ತಾನೆ.
ಅಪ್ಪ.
ಇಲ್ಲ,
ಇಲ್ಲಿ ಹೊರಗೆ ಕರ್ಸಿ ಹೊಡೆದಾರ.
ಆಯ್ತು.